Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತು ಒಂದು ವಿಡಿಯೋ ಬಿಡೋಕ್ಕಾಗ್ತಾ ಇಲ್ಲರಿ, ನೆಟ್ವರ್ಕ್ ಪ್ರಾಬ್ಲಮಿಂದ. ಹಾಗಾಗಿ
ಇದು ನನ್ನ ಗಂಡನ ಮನೆಯಲ್ಲಿರುವ ಮನೆಯ ವಿಡಿಯೋ ಫ್ರೆಂಡ್ಸ್. ಇದು ತುಂಬ ದಿನ ಆಗಿತ್ತು, 4-5 ವರ್ಷ ಆಗಿತ್ತು. ಹಾಗಾಗಿ ಇವಾಗ ಬಂದು ನಿಮಗನ್ನು ತೋರಿಸ್ತಾ ಇದ್ದೀನಿ ನೋಡಿರಿ, ಯಾವ ಥರ ಇದೆ ಮನೆ ಅಂದ್ಬಿಟ್ಟು. ಚಿಕ್ಕದೇ ಇದೆ ಮನೆ. ನನಗೂ ವಿಡಿಯೋ ಬಿಡೋಕ್ಕಾಗಲಿಲ್ಲ. ಹಂಗಾಗಿ ಊರಿಂದ ಬಂದ ನಂತರ ಮೈ ಹುಷಾರಿಲ್ಲ, ಆರಾಮಿಲ್ಲ. ಹಂಗಾಗಿ ತುಂಬ ದಿನ ಆದಮೇಲೆ ನಾನು ವಿಡಿಯೋ ವಾಯ್ಸ್ ರೆಕಾರ್ಡ್ ಕೊಟ್ಟು ಇವಾಗ ಅಪ್ಲೋಡಿಂಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇದು ನಮ್ಮ ಮನೆ ಕಟ್ತಾ ಇರೋದು ಇನ್ನೂ ಅರ್ಧಕ್ಕೆ ನಿಂತಿದೆ, ಇನ್ನೂ ಬಿಲ್ ಆಗಿಲ್ಲ. ಹಂಗಾಗಿ ಬಿಲ್ ಆದ ನಂತರನೇ ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ಇವಾಗೇ ಕಟ್ಟೋಣ ಅಂತಂದರೆ ನಮ್ಮ ಮನೆಯವ್ರು ಬೇಡ, ಅದು ಬಿಲ್ ಆದ ಸ್ಟಾರ್ಟ್ ಮಾಡ್ತೀವಿ ಕಟ್ಟೋಕೆ. ಅದನ್ನು ಜೊತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೇನೆ. ಹಾಗೆ ಈ ಪಾರಂದು ಮೊನ್ನೆ ಜೋಳ ಕಾರ್ಯಕ್ರಮ ಇತ್ತು ನೋಡಿ, ಪಾಪು ಇದೆಯಲ್ಲ, ಇದೇ ಪಾಪುದೇ ಇತ್ತು. ಆದರೆ ನಾನು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ತುಂಬ ಮಾಡಿ ನಿಮಗೂ ಶೇರ್ ಮಾಡ್ಬೇಕಂದಿದ್ದೆ. ಆದರೆ ಅವತ್ತು ಮಳೆ ತುಂಬ ಬರೋದ್ರಿಂದ ನಾನು ಗಾಡಿಯಿಂದ ಹೊರಗೆ ಬರೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಂಗಾಗಿ ಗಾಡಿ ಒಳಗೆ ಕುಂತ್ಬಿಟ್ಟಿದ್ದೆ. ಯಾವ ಥರ ಜವಳ ಕಾರ್ಯಕ್ರಮ ಮುಗೀತು ಅನ್ನೋದೇ ಗೊತ್ತಾಗಲಿಲ್ಲ ಈ ಪಾಪಂದು. ಹಾಗಾಗಿ ತುಂಬ ತುಂಟ ಇದ್ದಾನೆ, ತುಂಬಾ ಕ್ಯೂಟು, ಭಾಳ ಬೆರಿಕಿದಾನೆ ರೀ. ನೋಡೋಕೆ ಹೆಂಗೆ ಕಾಣುತ್ತೆ ಪಾಪು ಅನ್ನೋದು ಕಾಮೆಂಟ್ಸಲ್ಲಿ ತಿಳಿಸಿ. ತುಂಬಾ ಅಂದರೆ ತುಂಬಾ ತುಂಟ ಇದ್ದಾನೆ. ಇಂಥದ್ದೇ ಗೊತ್ತಾಗಲ್ಲ ಅಂತಿಲ್ಲ, ಎಲ್ಲನೂ ಗೊತ್ತಾಗುತ್ತೆ. ಎಷ್ಟು ಚಿಕ್ಕ ಪಾಪು ಅದಾನಂದ್ರೂ ಕೂಡ ತುಂಬ ಹುಷಾರು ಅದಾರೆ ರೀ ಇವಾಗಿನ ಮಕ್ಕಳು. ಹಾಗೆ ನಮ್ಮೂರಲ್ಲಿ ನಮ್ಮ ಮನೆ ವಿಡಿಯೋ ಮಾಡ್ತಾಯಿದ್ದಾಗೆ ನನ್ನ ಮಗ ನೋಡಿ ಯಾವ ಥರ ಮಾಡ್ತಾಯಿದ್ದಾನೆ. ಚಿಕ್ಕದೊಂದು ವಿಡಿಯೋ ಮಾಡಿ ಬಿಟ್ಟರಾಯ್ತು ಅಂದ್ಕೊಂಡು ನಮ್ಮ ಮನೆ ವ್ಲಾಗ್ ನೋಡಿ ಫ್ರೆಂಡ್ಸ. ಪ್ರತಿಯೊಬ್ಬರು ನನ್ನ ಚಾನಲ್ ನೋಡ್ತಾ ಇದ್ದೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ಇದು ನೋಡಿ, ದೇವ್ರು ಮಾಡ್ತಾಯಿದ್ರಲ್ಲ, ಅದೇ ಜವಳ ಕಾರ್ಯಕ್ರಮ ಏನು ಮುಗೀತಲ್ಲ, ಅದೇ ಮನೆಯಲ್ಲಿ ಜವಳ ಇದು ದೇವ್ರು ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಅತ್ತೆಯವರು ಇವರು ಕುರಿಗಳಿಗೆ ಮುಖಕ್ಕೆ ನೀರು ಹಾಕಿ ತೊಳೆದ್ಬಿಟ್ಟು ಅದಕ್ಕೆ ಪೂಜೆ ಅದು ಮಾಡಿ ಅದಕ್ಕೆ ಕುಂಕುಮ ಅದು ಹಚ್ಚಿ ಹೂವು ಅದು ಹಾಕಿ ಈ ಗಾಡಿ ಒಳಗೆ ಎತ್ತಿ ಹಾಕ್ತಾರೆ, ದೇವ್ರು ಮಾಡ್ತಾರಲ್ರಿ. ಹಾಗಾಗಿ ಇವೆಲ್ಲ ಗಾಡಿ ಅದು ಸಾಮಾನು ಅದು ಹಾಕೊಂಡು ಹೋಗಕ್ಕೆ ನಿಂತದ್ರಿ. ಹೋಗಿ ಮಹಾಪುರ ತಾಯಿ ಮಾಡ್ತಾರೆ. ಜವಳ ಕಾರ್ಯಕ್ರಮ ಮುಗೀತು, ಹಾಗೆ ಮಹಾಪುರ ತಾಯಿ ಮಾಡ್ತಾರೆ. ಈಗ ನಾವು ಕೂಡ ರೆಡಿಯಾಗಿ ಹೊರಟೀವಿ ರೀ. ಆಲ್ರೆಡಿ ಬಂದು ಇವಾಗ ಜಸ್ಟ್ ಇವಾಗ ಬಂದು ಕುಂತೀವಿ ನೋಡಿರಿ ಫ್ರೆಂಡ್ಸ್. ಇಲ್ಲಿ ಯಾವ ಥರ ನಡೆಯಕತ್ತದ ದೇವ್ರ ಕಾರ್ಯಕ್ರಮ ಹೇಗೆಲ್ಲ ನಡೆಯುತ್ತೆ ಅನ್ನೋದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ. ಇದು ನೋಡಿ, ನಮ್ಮ ಊರಲ್ಲಿ ಈ ಥರ ಮಾಡ್ತಾರೆ ನೋಡಿರಿ. ಚುಂಚೂರಲ್ಲಿ ಮಹಾಪುರ ತಾಯಿದು ದೇವ್ರು ಮಾಡಬೇಕಾದ್ರೆ ಈ ಥರ ಮಾಡ್ತಾರೆ.
ಹಾಗೆ ನಮ್ಮ ಮನೆಯವ್ರ ಫ್ರೆಂಡು ಅವ್ರದ್ದು ಕೂಡ ಇತ್ತು ಜೋಳ ಕಾರ್ಯಕ್ರಮ. ಎಲ್ಲೋ ನಡೆದಾರ ನೋಡಿರಿ ಅವ್ರಿ. ಹಾಗಾಗಿ ಅವರು ನಮ್ಮ ರಿಲೇಷನ್ ರೀ. ಹಾಗಾಗಿ ಈಗ ದೇವ್ರ ಹತ್ರ ಹೊಂಟಾರ್ರಿ ಎಲ್ಲರೂ. ನಾವು ಕೂಡ ಇವಾಗ ನಮ್ಮ ಅತ್ತೆಯವರು ಅಡುಗೆ ಮಾಡಕತ್ತಾರೆ. ಇಲ್ಲಿ ದೇವ್ರ ಬಳಿ ಬಂದು ನೈವೇದ್ಯ ಕೊಡ್ಬೇಕಲ್ರಿ. ಹಂಗಾಗಿ ನಮ್ಮ ಅತ್ತೆ ಅವ್ರ ಫ್ರೆಂಡ್ ಅವರು ಕೂಡಿ ಅಡುಗೆ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಮಾಡ್ತಾರಂತ ನಿಮ್ಮ ಜೊತೆ ನಾನು ತೋರಿಸ್ತಾ ಇದ್ದೀನಿ. ಮಾಪುರ ತಾಯಿದು ದೇವ್ರು ಮಾಡಬೇಕಾದ್ರೆ ಏನೆಲ್ಲ ನಡೆಯುತ್ತೆ ಅನ್ನೋದು ಕೂಡ ವಿಡಿಯೋ ಪೂರ್ತಿ ನೋಡಿರಿ, ನಿಮಗೆ ಅರ್ಥ ಆಗುತ್ತೆ. ನಾನು ಕೂಡ 5 ವರ್ಷ ಆದ ನಂತರ ನಾನು ಇವಾಗ ಬಂದಿರೋದು, ತುಂಬ ದಿನ ಆಯಿತು. ಹಾಗಾಗಿ ಅವಳಿಗೆ ವಿಡಿಯೋ ಮಾಡಕತ್ತೀನಿ. ನೋಡೋದು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಮೊಬೈಲ್ದಲ್ಲಿ ತುಂಬಾ ಬ್ಯುಸಿ ಇದ್ದವಳ್ರಿ. ಈಗಿನ ಮಕ್ಕಳು ಹಾಗೆ, ಪ್ರತಿಯೊಬ್ಬರು ಮಕ್ಕಳಿಗೆ ಎಷ್ಟು ಏನು ಹೇಳಿದ್ರು ಕೇಳೋಂಗಿಲ್ಲ, ಮೊಬೈಲಲ್ಲೇ ಇದ್ದು ಬಿಡ್ತಾರೆ. ಎಷ್ಟು ನಾನು ಗೋಳಾಡಿಸ್ತಿದ್ದೀನಿ ಅಂದ್ರೂ ಕೂಡ ಅವಳು ನೋಡ್ತಾ ಇರಲಿಲ್ಲ. ನಾನು ನಮ್ಮ ಮನೆಯವರು ಗುಡಿ ಹತ್ರ ಬಂದೇವ್ರಿ. ಹಾಗೆ ನಮ್ಮ ಮನೆಯವ್ರಿಗೆ ಅಲ್ಲಿ ಅವ್ರ ಪರಿಚಯದವರು, ಅವ್ರ ಫ್ರೆಂಡ್ ಅಪ್ಪ ಅವರು ಸಿಕ್ಕಿದ್ರು. ಅವರು ಮಾತಾಡ್ತಾ ಇದ್ರು ನೋಡಿರಿ. ಎಷ್ಟೊಂದು ಗದ್ದಲ ಐತ್ರಿ. ಇದೇ ನೋಡಿರಿ, ಇವರೇ ನೋಡಿರಿ ನಮ್ಮ ಮನೆಯವರ ಫ್ರೆಂಡ್ ಅಪ್ಪ ರೀ. ಅವರು ಮಾತಾಡ್ತಾಯಿದ್ರಿ. ನಾವು ನಮ್ಮ ಮನೆಯವರು ಗುಡಿ ಒಳಗೆ ಹೋಗಿವ್ರಿ. ಫುಲ್ ಕತ್ಲು ಅಂದ್ರೆ ಕತ್ಲೆ ರೀ, ಲೈಟ್ ಇರಲಿಲ್ಲ. ಹಂಗಾಗಿ ಸುಮ್ಮನೆ ಒಂದು ಸ್ವಲ್ಪ ವಿಡಿಯೋ ಮಾಡಿದೆ ರೀ. ಒಳಗಡೆ ಲಾಕ್ ಹಾಕಿಬಿಟ್ಟಾರೆ, ಓಪನ್ ಇಲ್ಲರಿ ಗುಡಿ ಒಳಗೆ. ಇಲ್ಲೆಲ್ಲ ಬಂದು ಎಲ್ಲ ರಿಲೇಟಿವ್ ಎಲ್ಲನೂ ಬಂದು ಇಲ್ಲಿ ಕುಂತಾರೆ ನೋಡಿರಿ ಫ್ರೆಂಡ್ಸ. ಎಲ್ಲ ಇವಾಗ ಗುಡಿ ಹತ್ರ ಹೋಗಿ ಬರ್ತಾರೆ ಇವಾಗ. ತುಂಬ ಇಲ್ಲೆಲ್ಲ ಫುಲ್ ಅಂದ್ರೆ ಫುಲ್ಲು ರಶ್ ಅಂದ್ರೆ ರಶ್ ಫ್ರೆಂಡ್ಸ. ಇಲ್ಲೆಲ್ಲ ರಿಲೇಟಿವ್ ಬಂದವರೆಲ್ಲ ಬಂದಾರಲ್ಲ, ಇಲ್ಲೇ ಒಂದು ಜಾಗ ಬಿಟ್ಟಿದ್ರೆ ಅಲ್ಲೇ ಕುಂತಾರೆ. ಇನ್ನೇನು ಗುಡಿಗೆ ಹೋಗ್ತಾರೆ ನೋಡಿರಿ. ಅಲ್ಲಿ ಗುಡಿಗೆ ಹೋಗಿ ಏನೆಲ್ಲ ಮಾಡ್ತಾರೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ ರೀ. ಇವಾಗ ನಾನು, ನನ್ನ ಮಗ, ನಮ್ಮ ಮೈದುನ ಕುಂತಿದ್ದೇವೆ ರೀ. ಆಮೇಲೆ ಮತ್ತೆ ನಮ್ಮ ಅತ್ತೆಯವ್ರು ಬಾ ಅಂತ ಹೇಳಿದ್ರು, ಗುಡಿ ಹತ್ರ ಹೋಗಿದ್ದೀನಿ ರೀ. ತೆಂಗೋದು ಹೋಗ್ಕೊಂಬಂದ್ರೆ ಆಯ್ತು ಅಂದ್ಬಿಟ್ಟು. ನೋಡಿ ಎಷ್ಟೊಂದು ಗದ್ದಲ ಐತೆ ರೀ. ಜಾತ್ರೆ ಅದೆಲ್ಲ ಮುಗೀತು ರೀ. ಮುಗಿದ ನಂತರ ಕೂಡ ಇಷ್ಟೇ ಗದ್ದಲ ಇರುತ್ತೆ ನೋಡಿರಿ ಗುಡಿ ಹತ್ರ. ಎಲ್ಲನೂ ಇವಾಗ ಗುಡಿ ಹತ್ರ ಹೋಗಿ ಬಟ್ಟೆ ಮೈಲಿಗೆ ಬಟ್ಟೆ ಅಂತ ಅಂತಾರಲ್ಲ ಫ್ರೆಂಡ್ಸ್, ಅದನ್ನು ಬಿಟ್ಟು ಅವ್ರಿಗೆ ಮತ್ತು ಹಾಯರಿ ಅದು ಮಾಡ್ತಾರೆ. ಹಾಯರಿ ಅದು ಮುಗಿಸ್ಕೊಂಡು ಬಂದು ಇವಾಗ ಊಟಕ್ಕೆ ಕೊಡಕತ್ತಾರೆ ನೋಡಿರಿ. ಎಲ್ಲ ಅಡುಗೆ ಆಗಿತ್ತು, ಈಗ ಇನ್ನೇನು ಊಟಕ್ಕೆ ಕೊಡಕತ್ತಾರೆ ನೋಡಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.